ನಗರಸಭೆಗೆ ನೂತನ ಅಧ್ಯಕ್ಷರಾಗಿ 15ನೇ ವಾರ್ಡ್ನ ಸ್ವತಂತ್ರ ಅಭ್ಯರ್ಥಿ ಹಾಗೂ ಜೆಡಿಎಸ್ ಬಿಜೆಪಿ ಬೆಂಬಲಿತ ಶೀಲಾ ದಿನೇಶ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇಂದು ನಗರಸಭೆ ಸಭಾಂಗಣದಲ್ಲಿ ನಡೆದ ಜೆಡಿಎಸ್ ಬೆಂಬಲದೊಂದಿಗೆ 15ನೇ ವಾರ್ಡ್ನಿಂದ ಪಕ್ಷೇತರ ಸದಸ್ಯೆಯಾಗಿ ಆಯ್ಕೆಯಾಗಿ ಬಂದಿರುವ ಶೀಲಾ ದಿನೇಶ್ ಅವರು ಬಿಜೆಪಿ ಜೆಡಿಎಸ್ ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದರು. ಅವರನ್ನ ಹೊರತುಪಡಿಸಿ ಇನ್ಯಾವುದೇ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾಧಿಕಾರಿಯಾಗಿದ್ದ ಉಪವಿಭಾಗಾಧಿಕಾರಿ ಬಿಕೆ ಸುದರ್ಶನ್ ಅವರು ಶೀಲಾ ದಿನೇಶ್ ಅವರ ಅವಿರೋಧ ಆಯ್ಕೆಯನ್ನು ಘೋಷಿಸಿದರು. ಶಾಸಕ ಎಚ್ಡಿ ತಮ್ಮಯ್ಯ ಮಾತನಾಡಿ, ಯಾವುದೇ ಪಕ್ಷ ಅನ್ನುವುದಕ್ಕಿಂತ ನಗರದ ಅಭಿವೃದ್ಧಿ ಮುಖ್ಯ ಎನ್ನುವ ಉದ್ದೇಶದಿಂದ ಹಾಗೂ ಎನ್ಡಿಎ ಅಭ್ಯರ್ಥಿ ಶೀಲಾ ದಿನೇಶ್ ಅವರು ಪಕ್ಷೇತರ ಸದಸ್ಯರಾಗಿರುವುದರಿಂದ ಅವರ ಅವಿರೋಧ ಆಯ್ಕೆ ಸಹಕಾರ ಮಾಡಿದ್ದೇವೆ. ಶೀಲಾ ದಿನೇಶ್ ಮತ್ತು ಅವರ ಪತ್ನಿ ಹಾಗೂ ಸಹೋದರಿ ಸಹ ನಗರಸಭೆ ಸದಸ್ಯರಾಗಿ ಸುಮಾರು 25 ವರ್ಷಗಳ ಅನುಭವ ಇರುವುದರಿಂದ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನಗರದ ಅಭಿವೃದ್ಧಿಗೆ ಒತ್ತು ಕೊಟ್ಟು ಕೆಲಸ ಮಾಡಲಿ ಎಂದು ಹೇಳಿದರು. ತಮ್ಮ 10 ತಿಂಗಳ ಅಧಿಕಾರಾವಧಿಯಲ್ಲಿ ನಗರದ ಸರ್ವಾಂಗೀಣ ಅಭಿವೃದ್ಧಿಗೆ ಎಲ್ಲರ ವಿಶ್ವಾಸವನ್ನು ಪಡೆದು ಶ್ರಮಿಸುವಂತೆ ಕಿವಿ ಮಾತು ಹೇಳಿದರು.
ಮೊದಲನೇದಾಗಿ ಚಿಕ್ಕಮಗಳೂರು ನಗರಸಭೆಗೆ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀಮತಿ ಶೀಲಾ ದಿನೇಶ್ರವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ನಗರಸಭೆಯಲ್ಲಿ ಅಭಿವೃದ್ಧಿ ದೃಷ್ಟಿಯಿಂದ ಯಾವುದೇ ಪಕ್ಷದ ವಿಚಾರಕ್ಕಿಂತನೂ ನಗರಸಭೆಯಲ್ಲಿ ಅಭಿವೃದ್ಧಿ ಮುಖ್ಯ ಅನ್ನೋ ದೃಷ್ಟಿನಲ್ಲಿ ಇವತ್ತು ಏನು ಸಿ.ಟಿ. ರವಿಯವರು, ಭೋಜೇಗೌಡರು ಅವರು ಪಕ್ಷದ ವತಿಯಿಂದ ಅವ್ರನ್ನ ಆಯ್ಕೆ ಮಾಡಿ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದರು. ನಮ್ಮ ಪಕ್ಷದಲ್ಲೂ ತೀರ್ಮಾನ ಮಾಡಿ ಅವರು ಪಕ್ಷೇತರವಾಗಿ ಗೆದ್ದಿರೋದ್ರಿಂದ ಅವರು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನಗರದ ಅಭಿವೃದ್ಧಿಗೆ ಕೆಲಸ ಮಾಡಲಿ ಅಂತೇಳಿ ಅವರ ಆಯ್ಕೆಗೆ ಸಹಕಾರ ಮಾಡಿದ್ದೇವೆ. ಖಂಡಿತ ಭೋಜೇಗೌಡರು ಹೇಳ್ದಂಗೆ ಅವಿರೋಧ ಆಯ್ಕೆ ಯಾವಾಗಲೂ ಮುಳ್ಳಿನ ಕುರ್ಚಿ ಇದ್ದಂತೆ. ಸಹೋದರಿ ಶೀಲಾ ದಿನೇಶ್ರವರು, ಅವರ ಪತಿ ದಿನೇಶ್ರವರು, ಅವರ ಸಹೋದರಿ ದ್ರಾಕ್ಷಾಯಣಿಯವರು ಸುಮಾರು 25-30 ವರ್ಷದಿಂದ ನಗರಸಭೆ ಅನುಭವ ಆ ಕುಟುಂಬಕ್ಕಿರೋದ್ರಿಂದ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಖಂಡಿತ ನಗರದ ಅಭಿವೃದ್ಧಿ ಕೆಲಸ ಮಾಡ್ತಾರೆ. ಏನು ನಗರಕ್ಕೆ ಅವಶ್ಯಕತೆ ಇರತಕ್ಕಂಥ ಸ್ವಚ್ಛತೆ, ಕುಡಿಯೋ ನೀರು, ರಸ್ತೆ ಅಭಿವೃದ್ಧಿ, ಬೀದಿ ದೀಪ, ಇದಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ಟು ಸಹೋದರಿ ಶೀಲಾ ದಿನೇಶ್ ಅವರು ಕೆಲಸ ಮಾಡಲಿ ಅಂತ ನಮ್ಮ ಎಲ್ಲ ನಮ್ಮ ನಗರಸಭಾ ಇವತ್ತು ಏನು 40 ಜನ ನಾವು ನಗರಸಭಾ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು, ಲೋಕಸಭಾ ಸದಸ್ಯರು, ಶಾಸಕರೆಲ್ಲರೂ ಸೇರ್ಕೊಂಡು ಇವತ್ತು ಅವ್ರ ಅವಿರೋಧ ಆಯ್ಕೆ ಮಾಡಿದ್ವಿ. ಎಲ್ಲ ಗೌರವಾನ್ವಿತ 40 ಜನ ಸದಸ್ಯರಿಗೂ ನಾನು ಕೃತಜ್ಞತೆ ಸಲ್ಲಿಸಿ ಒಳ್ಳೆಯ ಕೆಲಸ ನಗರಕ್ಕೆ ಮಾಡಲಿ ಅಂತ ಅವ್ರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ನಾನು.
ನೂತನ ಅಧ್ಯಕ್ಷರ ಆಯ್ಕೆಯ ನಂತರ ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ ಭೋಜೇಗೌಡ ಮಾತನಾಡಿ, ಶೀಲಾ ದಿನೇಶ್ ಆಯ್ಕೆಗೆ ಸಂಪೂರ್ಣವಾದ ಸಹಕಾರ ನೀಡಿದ ಸಿಟಿ ರವಿ ಅವರಿಗೆ ವಿಶೇಷವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇವೆ ಎಂದರು. ಬೆಂಬಲದಿಂದ ಮೈತ್ರಿ ಅಭ್ಯರ್ಥಿ ಆಯ್ಕೆಗೆ ಸಹಕಾರವಾಗಿದೆ. ಹಾಗೆಯೇ ಕಾಂಗ್ರೆಸ್ ಶಾಸಕ ಎಚ್ಡಿ ತಮ್ಮಯ್ಯ ಅವರ ಸಹ ತಮ್ಮ ಪಕ್ಷದಿಂದ ಅಭ್ಯರ್ಥಿಗಳನ್ನು ಹಾಕದೇ ಇದ್ದಿದ್ದು, ಅವಿರೋಧ ಆಯ್ಕೆ ಸುಲಭವಾಗಿ ಅವಿರೋಧ ಆಯ್ಕೆ ಎನ್ನುವುದು ಮುಳ್ಳಿನ ಹಾಸಿಗೆ ಇದ್ದಂತೆ. ಎಲ್ಲರನ್ನ ಒಮ್ಮತದಿಂದ ಕೊಂಡೊಯ್ದು ನಗರದ ಅಭಿವೃದ್ಧಿಗೆ ಶ್ರಮಿಸಬೇಕು ಎಂದು ಶುಭ ಹಾರೈಸಿದರು.
ಇವತ್ತು ನಗರಸಭೆ ಅಧ್ಯಕ್ಷರಾಗಿ ನಮ್ಮ ಶೀಲಾ ದಿನೇಶ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಮುಖವಾಗಿ ನಾನು ಈ ಸಂದರ್ಭದಲ್ಲಿ BJP ಪಕ್ಷದ ಮುಖಂಡರುಗಳನ್ನು, ವಿಶೇಷವಾಗಿ ನಮ್ಮ CT ರವಿಯವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳೋಕ್ಕೆ ಇಚ್ಛೆಪಡ್ತೇನೆ. ಅವ್ರ ಸಹಕಾರ ತುಂಬ ನಮಗೆ ಆಗಿದ್ದರಿಂದ ಇವತ್ತು ನಾವು ಜಂಟಿ ಅಭ್ಯರ್ಥಿಯನ್ನು ಇಲ್ಲಿ ಆಯ್ಕೆ ಮಾಡೋಕ್ಕೆ ಸಾಧ್ಯ ಆಯಿತು. ಅದೇ ರೀತಿ ನಮ್ಮ ತಮ್ಮಯ್ಯನವರು ಕೂಡ ಶಾಸಕರಾಗಿ ಇವತ್ತು ಕಾಂಗ್ರೆಸ್ಸಿಂದ ಯಾರೂ ಕೂಡ ಅರ್ಜಿಯನ್ನು ಸಲ್ಲಿಸದೇ ಇರತಕ್ಕಂಥದ್ದು ಅವಿರೋಧ ಆಯ್ಕೆಗೆ ಪ್ರಮುಖ ಕಾರಣಕರ್ತವಾಗಿದೆ. ಹಾಗಾಗಿ ಅವಿರೋಧ ಆಯ್ಕೆ ಒಂಥರ ಇದು ಮುಳ್ಳಿನ ಹಾಸಿಗೆ, ಈ ಮುಳ್ಳಿನ ಹಾಸಿಗೆಯಲ್ಲಿ ತಾವು ಸರಿಯಾದ ರೀತಿಯಲ್ಲಿ ಎಲ್ಲರನ್ನೂ ಆಯ್ಕೆ ಆಗಿ ಆಯಿತು. ಎಲ್ಲರನ್ನೂ ಒಂದು ಒಮ್ಮತದಲ್ಲಿ ತಗೊಂಡೋಗಿ ನಗರದ ಅಭಿವೃದ್ಧಿಗೆ ಒಳ್ಳೆಯ ಹೆಸರನ್ನು ಮಾಡ್ತಕ್ಕಂಥ ಕೆಲಸವನ್ನು ತಾವು ಮಾಡಬೇಕು. BJP ಪಕ್ಷದ CT ರವಿಯವರು ಭಾಳ ಮುಂಚೂಣಿಯಲ್ಲಿ ಇದನ್ನು ಅವಿರೋಧ ಆಯ್ಕೆಗೆ ಮತ್ತು ನಿಮ್ಮನ್ನು ಆಯ್ಕೆ ಮಾಡೋದಕ್ಕೆ ನಮ್ಮ ಪಕ್ಷಕ್ಕೆ ಈ ಸೀಟನ್ನು ಬಿಟ್ಕೊಡೋದ ವಿಚಾರದಲ್ಲಿ ಅವರು ಮಾತಿನಂತೆ ಮಾಡಿಕೊಟ್ಟಿದ್ದಾರೆ. ತಮ್ಮಯ್ಯನವರು ಕೂಡ ಅದೇ ರೀತಿಯ ಸಹಕಾರವನ್ನು, ತುಂಬ ಹೃದಯ ಸಹಕಾರವನ್ನು ಕೊಟ್ಟಿದ್ದಾರೆ. ಈ ನಗರಸಭೆ ಚೆನ್ನಾಗಿ ನಡೀಲಿ ಅನ್ನೋದು ನನ್ನ ಆಸೆ, ಅಭಿಲಾಷೆ.
ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ನೂತನ ಅಧ್ಯಕ್ಷರನ್ನ ಅಭಿನಂದಿಸಿ ಮಾತನಾಡಿ, ಕಳೆದ 10 ತಿಂಗಳ ಹಿಂದೆ ಭೋಜೇಗೌಡ ಅವರ ಕೋರಿಕೆ ಮೇರೆಗೆ ಶೀಲಾ ದಿನೇಶ್ ಅವರಿಗೆ 10 ತಿಂಗಳ ಅವಧಿಗೆ ಅಧ್ಯಕ್ಷ ಸ್ಥಾನ ಬಿಟ್ಟುಕೊಡುವುದಾಗಿ ಮಾತು ಕೊಟ್ಟಿದ್ದೆವು. ಅದೇ ರೀತಿ ಎನ್ಡಿಎ ಅಭ್ಯರ್ಥಿಯಾಗಿ ಶೀಲಾ ದಿನೇಶ್ ಆಯ್ಕೆಯಾಗಿದ್ದಾರೆ ಎಂದರು.
ನೂತನವಾಗಿ ನಗರಸಭಾ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಸಹೋದರಿ ಶೀಲಾ ದಿನೇಶ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಮ್ಮ ಕೋಟೆ ರಂಗಣ್ಣ ಯಾವಾಗಲೂ ಒಂದು ಮಾತು ಹೇಳೋರು, ಯತ್ನ ನಿಯತ್ ಉತ್ನಾ ಬರ್ಕತ್ ಅಂತ ಹೇಳಿ. ಬಹುಶಃ ಅವರು ಭೋಜೇಗೌಡರ ಜೊತೆಗಿದ್ದು ಸುದೀರ್ಘವಾಗಿ ಕಳೆದ 3 ದಶಕಗಳಿಂದ ಅವ್ರ ಕುಟುಂಬ ನಿಂತಿದ್ದು ಕಾರಣಕ್ಕೆ ಅವರೊಂದು ಪ್ರಸ್ತಾವನೆಯನ್ನು ನಮ್ಮೊಂದು NDA ಸಮಿತಿಯ ಸಭೆಯಲ್ಲಿ ಕಳೆದ 10 ತಿಂಗಳಿಂದ ಇಟ್ಟಿದ್ದರು. ನಾವು ಅವಾಗ ಮಾತು ಕೊಟ್ಟಿದ್ವಿ, ಎರಡನೇ ಅವಧಿ ಶೀಲಾ ದಿನೇಶ್ ಅವರಿಗೆ ಬಿಟ್ಕೊಡ್ತೀವಿ ಅಂಥೇಳಿ. ಆ NDA ಅಭ್ಯರ್ಥಿಯಾಗಿ ಇವತ್ತವರು ನಾವು ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ವಿ. ಅದಕ್ಕೆ ಕಾಂಗ್ರೆಸ್ ಸದಸ್ಯರು ಕೂಡ ಪ್ರತಿಸ್ಪರ್ಧೆಯನ್ನು ಒಡ್ಡದೆ ಅವಿರೋಧ ಆಯ್ಕೆ ಆಗೋದಕ್ಕೆ ಕಾರಣ ಆಗಿದ್ದಾರೆ. ಅದಕ್ಕಾಗಿ ನಾನು ತಮ್ಮಯ್ಯನವರಿಗೆ, ಭೋಜೇಗೌಡರಿಗೆ ಮತ್ತು ಎಲ್ಲ ಪಕ್ಷಗಳ ಸದಸ್ಯರುಗಳಿಗೆ ನಾನು ವಿಶೇಷವಾಗಿರುವಂಥ ಧನ್ಯವಾದಗಳನ್ನು ಹೇಳ್ತೇನೆ. NDA ಅಭ್ಯರ್ಥಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ಶೀಲಾ ದಿನೇಶ್ ಅವರು ಒಳ್ಳೆಯ ರೀತಿಯ ಕೆಲಸ ಮಾಡಿ ನಗರದ ಒಂದು ಆಡಳಿತದಲ್ಲಿ ತನ್ನದೇ ಆದಂಥ ಒಂದು ಹೆಜ್ಜೆ ಗುರುತನ್ನು ಮೂಡಿಸಲಿ, ಜನಾನುರಾಗಿ ಆಗಲಿ, ಎಲ್ಲರ ಸದಸ್ಯರ ಸಹಕಾರವನ್ನು ಈಗ ಹೇಗೆ ಅಧ್ಯಕ್ಷ ಆಗುವ ಸಂದರ್ಭದಲ್ಲಿ ಪಡೆದಿದ್ದೀರೋ ಹಾಗೆ ಎಲ್ಲರ ವಿಶ್ವಾಸವನ್ನು ಕೂಡ ಜನಪರ ಕಾರ್ಯದಲ್ಲಿ ಉಳಿಸ್ಕೊಂಡು ಆ ರೀತಿ ಒಂದು ಹೆಜ್ಜೆ ಗುರುತನ್ನು ಮೂಡಿಸಲಿ ಅಂತೇಳಿ ಹೇಳಿ ನಾನು ಅವರಿಗೆ ಶುಭ ಹಾರೈಕೆಗಳನ್ನು ಸಲ್ಲಿಸಿ.